Hello everyone, welcome to Anushruthi Art Zone. ನೀವು ಈ ರೀತಿ ಡ್ರೈ ಫ್ರೂಟ್ಸ್ಗಳನ್ನು ತರ್ತಾ ಇರ್ತೀರಿ ಅಲ್ವಾ? ಕೆಲವೊಂದು ಸಲ ಹೆಚ್ಚಿಗೆ ತಂದಿರ್ತೀವಿ, ಅದನ್ನು ಹಾಗೇ ಹೊರಗಡೆಗೆ ಇಟ್ಬಿಟ್ರೆ ಮುಗ್ಗಾಗ್ಬಿಡುತ್ತೆ. ಅದಕ್ಕೆ ನೋಡಿ, ಒಂದು ಚಿಕ್ಕ ಬಾಟಲಿನಲ್ಲಿ ಎಷ್ಟು ಬೇಕೋ ಅಷ್ಟು ಬಳಸೋದಕ್ಕೆ ತೆಗೆದುಕೊಂಡ್ಬಿಟ್ಟು ಉಳಿದಿದ್ದನ್ನು ಚೆನ್ನಾಗಿ ಏರ್ ಟೈಟ್ ಪ್ಯಾಕ್ ರೀತಿ ನೀವು ಪ್ಯಾಕ್ ಮಾಡ್ಕೋಬೇಕಾಗತ್ತೆ. ಇವೆಲ್ಲ ಎಷ್ಟು ಕಾಸ್ಟ್ಲಿ ಐಟಮ್ಗಳಲ್ವಾ, ಹಾಗಾಗಿ ಮುಗ್ಗಾಯಿತು ಅಂತ ಬಿಸಾಕೋದಕ್ಕೆ ಆಗುತ್ತಾ? ನಂತರ ಈ ಪ್ಯಾಕೆಟನ್ನು ಸುಮ್ಮನೆ ಮುದುಡಿ ಇಟ್ಬಿಡೋದಕ್ಕಿಂತ ನೋಡಿ ಈ ರೀತಿಯಾಗಿ ಅದನ್ನು ನೀಟಾಗಿ ಪೂರ್ತಿ ಗಾಳಿ ಹೊರಗೆ ಹೋಗೋದಂಗೆ ಫೋಲ್ಡ್ ಮಾಡ್ತಾ ಬನ್ನಿ. ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ ಅಲ್ವಾ? ಈ ತರಹ ನೀವು ಟೈಟಾಗಿ ಇದನ್ನು ಫೋಲ್ಡ್ ಮಾಡಿ ನಂತರ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ಫ್ರಿಜ್ನಲ್ಲಿ ಇಟ್ಕೊಂಡ್ಬಿಟ್ರೆ ಇದು ಎಷ್ಟು ದಿನ ಆದ್ರೂ ಹಾಳಾಗೋದಿಲ್ಲ. ಮತ್ತು ಈ ಚಿಕ್ಕ ಬಾಟಲಿನಲ್ಲಿ ಖಾಲಿ ಆದ ನಂತರ ಈ ರೀತಿ ಪ್ಯಾಕ್ ಮಾಡಿ ಒಳಗಿಟ್ಟಿರೋದನ್ನು ಮತ್ತೆ ಇದರಲ್ಲಿ ತೆಗೆದುಕೊಂಡ್ಬಿಟ್ಟು ಉಪಯೋಗಿಸ್ಕೊಳ್ಬಹುದು. ಇನ್ನು ನೋಡಿ, ಹಸಿಮೆಣಸಿನ್ಕಾಯನ್ನು ಈ ತರಹ ಪ್ಯಾಕೆಟ್ನಲ್ಲಿ ತಂದದ್ದನ್ನು ಹಾಗೇನೆ ಫ್ರಿಜ್ನಲ್ಲಿ ಇಟ್ಟುಬಿಟ್ಟಿರ್ತೀವಿ. ಅದರಲ್ಲಿ ಎಲೆ ಆಗಿರಬಹುದು, ತುಂಬ ಆಗಿರಬಹುದು, ಸ್ವಲ್ಪನೇ ಕೊಳ್ತೋಗಿತ್ತು ಅಂದರೆ ಪೂರ್ತಿ ಹಸಿಮೆಣಸಿನ್ಕಾಯಿ ಹಾಳಾಗಿಬಿಡತ್ತೆ. ಹಾಗಾಗಬಾರ್ದು ಅಂದರೆ ನೀವು ಮಾರ್ಕೆಟಿಂದ ತಂದ ತಕ್ಷಣ ಈ ರೀತಿ ಕವರ್ನಲ್ಲೇ ಇಟ್ಬಿಡೋ ಬದಲಿಗೆ ಒಂದು ಅಗಲವಾದ ಮೊರ ಅಥವಾ ಪ್ಲೇಟ್ನಲ್ಲಿ ಇದನ್ನು ತುಂಬುಗಳನ್ನು ತೆಗೆದುಬಿಟ್ಟು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ನೋಡಿ, ಕೊಳತೋಗಿರೋ ತುಂಬು ಇದ್ದರೆ ಮೆಣಸಿನ್ಕಾಯಿ ಹಾಳಾಗೋ ಮೊದಲಿಗೆ ತೆಗೆದುಬಿಡಬಹುದು. ಜೊತೆಯಲ್ಲಿ ನೋಡಿ, ಈ ರೀತಿ ಕೆಲವೊಂದು ಸಲ ಅದರ ಎಲೆಗಳು ಕೂಡ ಬಂದುಬಿಟ್ಟಿರುತ್ತೆ. ಅದನ್ನು ಮೆಣಸಿನ್ಕಾಯಿ ಜೊತೆಗೆ ಹಾಗೆ ಇಡೋದ್ರಿಂದ ಎಲೆಯ ಜೊತೆಗೆ ಮೆಣಸಿನ್ಕಾಯಿ ಕೂಡ ಹಾಳಾಗಿಬಿಡುತ್ತೆ. ನೋಡಿ, ಹೀಗೆ ಪೂರ್ತಿಯಾಗಿ ತುಂಬನ್ನು ಬಿಡಿಸ್ಕೊಂಡ್ಬಿಟ್ಟು ಈ ರೀತಿ ಒಂದು ಹತ್ತು ಹದಿನೈದು ನಿಮಿಷ ಆರೋದಕ್ಕೆ ಬಿಟ್ಬಿಡಿ. ಆ ನಂತರ ಇದನ್ನು ಒಂದು ಡಬ್ಬಿನಲ್ಲಿ ಮೊದಲಿಗೆ ಒಂದು ಟಿಶ್ಯೂ ಪೇಪರ್ನ ಹಾಕಿ ಅದರ ಮೇಲೆ ಹೀಗೆ ಬಿಡಿಸ್ಕೊಂಡಿರುವಂತಹ ಮೆಣಸಿನ್ಕಾಯನ್ನು ಹಾಕಿ ಅಗಲವಾದ ಡಬ್ಬಿಯಲ್ಲಿ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಪೂರ್ತಿ ಮೆಣಸಿನ್ಕಾಯಿ ಹಾಕಿದ ನಂತರ ಇದರ ಮೇಲಿನ ಭಾಗದಲ್ಲೂ ಒಂದು ಚಿಕ್ಕ ಟಿಶ್ಯೂ ಪೇಪರನ್ನು ಹಾಕಿಬಿಟ್ಟು ಆ ನಂತರ ಡಬ್ಬಿಯನ್ನು ಮುಚ್ಚಿ ಫ್ರಿಜ್ನಲ್ಲಿ ಇಟ್ಕೊಂಡ್ಬಿಡಿ. ಹೀಗೆ ಮಾಡಿ ನೋಡಿ, ಹದಿನೈದು ಇಪ್ಪತ್ತು ದಿನ ಆದ್ರೂ ಹಸಿ ಮೆಣಸಿನ್ಕಾಯಿ ಹಾಳಾಗದಲ್ಲೇ ಇರುತ್ತೆ.
ನೀವು ಈ ಸಲ ಮಾರ್ಕೆಟ್ನಿಂದ ಮೆಣಸಿನ್ಕಾಯಿನ ತಂದಾಗ ಖಂಡಿತ ಈ ಐಡಿಯಾನ ಫಾಲೋ ಮಾಡಿ. ಇನ್ನು ನಿಂಬೆಹಣ್ಣುಗಳು ಹಾಗೆ ಅಲ್ವಾ, ತಂದು ಒಂದೆರಡು ದಿನಕ್ಕೇ ಒಣಗಿದ ಹಾಗೆ ಆಗಿಬಿಡುತ್ತೆ. ಆಮೇಲೆ ಅದರಲ್ಲಿ ನಿಂಬೆ ರಸ ಕೂಡ ಚೆನ್ನಾಗಿ ಬರೋದಿಲ್ಲ. ನಿಂಬೆಹಣ್ಣು ತುಂಬ ದಿನಗಳವರೆಗೇ ಫ್ರೆಶ್ ಆಗಿ ಇರಬೇಕು, ಬೇಗನೆ ಒಣಗೋಗಬಾರ್ದು ಅಂದರೆ ನೋಡಿ, ನೀವು ಒಂದು ನ್ಯೂಸ್ ಪೇಪರ್ನ ತಗೊಳ್ಳಿ, ಇದರಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ. ಒಂದೊಂದು ನಿಂಬೆಹಣ್ಣನ್ನು ನ್ಯೂಸ್ ಪೇಪರ್ನಲ್ಲಿ ಹಾಕಿಬಿಟ್ಟು ನೀವು ಮುದುಡಿ ಇಡಬೇಕು. ನೋಡಿ, ಹೀಗೆ ಒಂದು ನಿಂಬೆಹಣ್ಣು ಹಿಡಿಸೋ ಅಷ್ಟು ಚಿಕ್ಕ ಪೇಪರ್ನ ತಗೊಳ್ಳಿ, ಅದರಲ್ಲಿ ನಿಂಬೆಹಣ್ಣನ್ನು ಇಟ್ಟುಬಿಟ್ಟು ಈ ತರಹ ಕವರ್ ಮಾಡ್ಕೊಂಡ್ಬಿಡಿ. ಇದೇ ರೀತಿ ಪ್ರತಿಯೊಂದು ನಿಂಬೆಹಣ್ಣನ್ನು ಪೇಪರ್ನಿಂದ ಕವರ್ ಮಾಡ್ತಾ ಹೋಗಿ. ಆಮೇಲೆ ಇವುಗಳನ್ನು ನೀವು ಒಂದು ಡಬ್ಬಿಯಲ್ಲಿ ಹಾಕಿಬಿಟ್ಟು ಫ್ರಿಜ್ನಲ್ಲಿ ಇಟ್ಟರೆ ನಿಂಬೆಹಣ್ಣು ಹದಿನೈದರಿಂದ ಇಪ್ಪತ್ತು ದಿನ ಅಷ್ಟೇ ಅಲ್ಲ, ತಿಂಗಳವರೆಗೂ ಕೂಡ ಚೆನ್ನಾಗಿ ಇರುತ್ತೆ. ಒಂದೊಂದೇ ನಿಂಬೆಹಣ್ಣು ಸಪ್ರೇಟಾಗಿ ಇಡೋದ್ರಿಂದ ಯಾವುದೇ ಒಂದು ನಿಂಬೆಹಣ್ಣು ಕೆಟ್ಟರೂ ಕೂಡ ಅದರಿಂದ ಇನ್ನೊಂದು ಕೆಡೋ ಚಾನ್ಸಸ್ ಇರೋದಿಲ್ಲ. ಈ ತರಹ ನೀವು ಫ್ರಿಡ್ಜ್ ಇಲ್ಲದಲೇ ಹೊರಗಡೆ ಕೂಡ ಇಡಬಹುದು. ಫ್ರಿಡ್ಜ್ನಲ್ಲಿ ಇಡೋದಾದರೆ ಈ ತರಹ ಡಬ್ಬಿ ಒಳಗಡೆ ಇವುಗಳನ್ನೆಲ್ಲ ಜೋಡಿಸ್ಬಿಟ್ಟು ಇದನ್ನು ಮುಚ್ಚಿ ಇಟ್ಕೊಂಡ್ಬಿಡಿ. ನೀವು ಈ ಐಡಿಯಾ ಟ್ರೈ ಮಾಡಿ ನೋಡಿ, ಎಷ್ಟು ದಿನಗಳವರೆಗೆ ನಿಂಬೆಹಣ್ಣು ಫ್ರೆಶ್ ಆಗಿರುತ್ತೆ, ನಿಮಗೆ ಆಶ್ಚರ್ಯ ಆಗುತ್ತೆ. ಇನ್ನು ಪ್ರತಿದಿನ ಸ್ಕೂಲ್, ಕಾಲೇಜ್, ಆಫೀಸ್ಗೆ ನೀರು ತಗೊಂಡು ಹೋಗ್ತೀವಿ ಅಲ್ವಾ, ಅಂತಹ ಸ್ಟೀಲ್ ಬಾಟಲ್ ಒಳಗಡೆಗೆ ಕೆಲವೊಂದು ಸಲ ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲದೆ ಬೋರ್ ನೀರಾಗಿದ್ದರೆ ಇದ್ರ ಸುತ್ತ ನೋಡಿ ಈ ತರಹ ಬಿಳಿ ಕಲೆಗಳು ಕೂಡ ಕುತ್ಕೊಳ್ಳುತ್ತೆ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನೀವು ಬಾಟಲ್ನ ಒಳಗಡೆಗೆ ಒಂದು ಸ್ವಲ್ಪ ನಿಂಬೆ ರಸ ಹಾಕಬೇಕು. ನೋಡಿ, ಅರ್ಧ ನಿಂಬೆ ಹಣ್ಣಲ್ಲಿ ಪೂರ್ತಿ ಏನು ಬೇಕಾಗಲ್ಲ, ಸ್ವಲ್ಪ ನಿಂಬೆ ರಸ ಸಾಕಾಗುತ್ತೆ. ಅದರ ನಂತರ ಒಂದು ಚಿಕ್ಕ ಕಪ್ನಲ್ಲಿ ನೀರನ್ನು ಹಾಕ್ಕೊಳ್ಳಿ. ಇದನ್ನೀಗ ಮುಚ್ಚಿಬಿಟ್ಟು ಬಾಟಲನ್ನು ಚೆನ್ನಾಗಿ ಶೇಕ್ ಮಾಡಿ. ನೋಡಿ, ಹೀಗೆ ಮಾಡೋದ್ರಿಂದ ನಿಂಬೆ ರಸ ಪೂರ್ತಿ ಬಾಟಲ್ನ ಒಳಗಡೆಗೆ ಹರಡ್ಕೊಳ್ಳುತ್ತೆ. ಆನಂತರ ಇದನ್ನು ಚೆಲ್ಲುವಾಗ ಇದರ ಸುತ್ತ ಬಿಳಿ ಕಲೆಗಳಾಗಿತ್ತಲ್ವ, ಅದನ್ನು ಕೂಡ ಇದೇ ನೀರಿನಿಂದ ತೊಳೆದ್ಕೊಂಡ್ಬಿಡಿ. ಹಾಗೆಯೇ ಬಾಟಲ್ನ ಮುಚ್ಚಳವನ್ನು ಕೂಡ ನಿಂಬೆ ರಸ ಮಿಶ್ರಿತ ನೀರಿನಿಂದ ನೀವು ತೊಳ್ಕೊಂಡ್ರೆ ಇದರಲ್ಲಿ ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ ಉಳಿಯೋದಿಲ್ಲ.
ನೋಡಿ, ವಾರದಲ್ಲಿ ಒಂದು ದಿನ ನೀವು ನೀರಿನ ಬಾಟಲ್ನ ಈ ರೀತಿ ತೊಳೆದಿಟ್ಕೊಂಡ್ಬಿಟ್ರೆ ವಾರ ಪೂರ್ತಿ ಮತ್ತೆ ನೀರು ತುಂಬಿಕೊಂಡು ಹೋಗೋಲಿಕ್ಕೆ ಉಪಯೋಗ ಆಗತ್ತೆ. ಇವತ್ತಿನ ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ತಪ್ಪದೆ ವಿಡಿಯೋನ ಲೈಕ್ ಮಾಡಿ, ಬೇರೆಯವರೆಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.